ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಹಿಂದೂಗಳ ನೂತನ ವರ್ಷ ಯುಗಾದಿ ಹಬ್ಬದ ಅಮಾವಾಸ್ಯೆ ವಿಶೇಷ ದಿನ ಕೋಲಾರ ನಗರದ ಕೋಟೆ ಶ್ರೀ ಶನಿ ಶನೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ನಗರದ ಸಾವಿರಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೋಟೆ ಶ್ರೀ ಶನೇಶ್ವರ ದೇವಾಲಯದ ಮುಖ್ಯ ಅರ್ಚಕರಾದ ಅನಂತ ಪದ್ಮನಾಭ ದೀಕ್ಷಿತ್ ರವರು ಈ ದೇವಾಲಯ ಹಾಗೂ ಈ ಸದರಿ ಯುಗಾದಿ ಅಮಾವಾಸ್ಯೆಯ ವಿಶೇಷದ ಬಗ್ಗೆ ಮಾತನಾಡಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೂರ್ಯಪುತ್ರ ದೀರ್ಘದೇವೋ ವಿಶಾಲಾಕ್ಷ ಶಿವಪ್ರಿಯ ಮಂದಚಾರಿ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಶನಿಃ. ಈ ದಿನ ಸ್ವಾಮಿಯ ವಿಶೇಷವಾಗಿ ಯುಗಾದಿ ಅಮಾವಾಸ್ಯೆ ಪ್ರಯುಕ್ತ ಸ್ವಾಮಿ ಈ ದಿನ ಮೀನರಾಶಿಯನ್ನು ಪ್ರವೇಶ ಮಾಡಿರ್ತಾನೆ. ಆದ್ದರಿಂದ ಈ ದಿನ ಸ್ವಾಮಿಗೆ ವಿಶೇಷವಾಗಿ ತೈಲಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಸ್ವಾಮಿಗೆ ಮೀನರಾಶಿಯ ಅಲಂಕಾರವನ್ನು ಮಾಡಿದ್ದೇವೆ. ಈ ದಿನ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಸಕಲ ಗ್ರಹಚಾರಗಳನ್ನೆಲ್ಲ ನಿವಾರಣೆ ಮಾಡಿ ಅನಾದಿ ಕಾಲದಿಂದ ಶ್ರೀ ಶನೇಶ್ವರ ಸ್ವಾಮಿಯವರು ನೆಲೆಸಿರ್ತಾರೆ. ಭಕ್ತಾದಿಗಳಿಗೆ ಸಕಲ ಅಭೀಷ್ಟಗಳನ್ನು ಕೊಡುತ್ತಾ ಸಮಸ್ತ ಗ್ರಹಬಾಧೆಗಳನ್ನು ನಿವಾರಣೆ ಮಾಡುತ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿಯು ಕೋಲಾಹಲಪುರ ಕ್ಷೇತ್ರ ಕೋಲಾರದಲ್ಲಿ ನೆಲೆಸಿರ್ತಾನೆ. ಸುಮಾರು ವರ್ಷಗಳಿಂದ ಇಲ್ಲಿ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು. ಎಲ್ಲ ಭಕ್ತಾದಿಗಳಿಗೂ ಭಗವಂತ ಆಯುಷ್ಯು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು. ಕೋಟೆ ಇದು, ಕೋಟೆ ಪ್ರದೇಶ ಇದು. ಕೋಲಾರ ಅಂದರೆ, ಕೋಲಾಹಲಪುರ ಅಂದರೆ ಇದು ಕೋಟೆ ಪ್ರದೇಶ. ಕೋಟೆ ಮುಖದ್ವಾರದಲ್ಲಿ ಈ ಸ್ವಾಮಿ ಇಲ್ಲಿ ನೆಲೆಸಿರ್ತಾನೆ. ಹಿಂದೆ ಅನಂತ ಪದ್ಮನಾಭ ಸ್ವಾಮಿ ಇದ್ದಾನೆ. ಅನಂತ ಪದ್ಮನಾಭ ಸ್ವಾಮಿ ಪೂರ್ವ ಇರೋದು, ಪೂರ್ವಾಭಿಮುಖವಾಗಿದ್ದಾನೆ. ಶನೇಶ್ವರ ಸ್ವಾಮಿ ಪಶ್ಚಿಮಾಭಿಮುಖವಾಗಿದ್ದಾನೆ. ಗಣಪತಿ ಆ ಕಡೆ ಎಡಭಾಗದಲ್ಲಿ, ಬಲಭಾಗದಲ್ಲಿದ್ದಾನೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಎಡಭಾಗದಲ್ಲಿದ್ದಾನೆ. ಆ ಕಡೆ ನೈಋತ್ಯದಲ್ಲಿ ನವಗ್ರಹಗಳಿದ್ದಾವೆ. ಇಲ್ಲಿ ಪ್ರದಕ್ಷಿಣೆ ಮಾಡಿ ಸ್ವಾಮಿಗೆ ಎಳ್ಳು ದೀಪವನ್ನು ಹಚ್ಚಿಕೊಂಡು ಪ್ರಾರ್ಥನೆ ಮಾಡಿದ್ರೆ ಸಮಸ್ತ ಗ್ರಹಬಾಧೆಗಳೆಲ್ಲ ನಿವಾರಣೆ ಮಾಡ್ತೇನೆ ಅಂತ ಒಂದು ಪ್ರತೀತಿ ಇದೆ. ಸ್ವಾಮಿಯ ಎದೆ ಮೇಲೆ ಹುಲಿ ಉಗುರಿದೆ. ಆ ಹುಲಿ ಉಗುರು ಸ್ವಾಮಿ ಇಲ್ಲಿ ವಿಶೇಷ. ಇಲ್ಲಿ ಏನೇ ಗ್ರಹಚಾರ ಇರಲಿ, ಆ ಸ್ವಾಮಿನ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ಕಾರ್ಯಗಳಲ್ಲೂ ನಿರ್ವಿಘ್ನವಾಗಿ ಎಲ್ಲ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಪ್ರತೀತಿ ಇದೆ. ವಿಶ್ವಾವಸುನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.